ಅಲ್ಲ ಸರ್ ಒಂದೇ ತಡ ಹದಿನೈದು ಲಕ್ಷ ಅಂದ್ರೆ ಸರ್ ಮಾಡ್ಬೇಕು ಹೇಳ್ತೀನಿ ಸರ್ ಎಂಟು ಲಕ್ಷ ರೂಪಾಯಿ ಕೊಡು ಏನೋ ಮಾಡ್ತೀನಿ ಅದಕ್ಕೆ ನಾನು ಏನು ಮಾಡಕಲ್ಲ ಅದೇ ಕೊಡ್ರೆ ಇವತ್ ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಅದು ಇಸ್ಕೊಳಲ್ಲ ಅವ್ರು ನೀನ್ ಕೊಟ್ರು ಮಾಡ್ತಾರೆ ಸಾಯಂಕಾಲ ಐದ್ ಗಂಟೆ ಒಳಗಡೆ ನೀನ್ ಎಸ್ ನೋವನ್ನ ಸಾಯಂಕಾಲ ಐದ್ ಗಂಟೆ ಒಳಗಡೆ ಹೇಳಿದ್ರು ಆಯ್ತಾ ಆಮೇಲೆ ನೀನು ಎಸ್ ಅಂದ್ರು ಐದ್ ಗಂಟೆ ಮೇಲೆ ಅದಾಗಲ್ಲ ನೀವು ಓದಿದ್ವಿ ನ್ಯೂಸ್ ಹೋದ್ಮೇಲೆ ಮುಗೀತು ಆ ಬಿಲ್ಡಿಂಗ್ ಸೀಸ್ ಮಾಡ್ತಾರೆ ಮತ್ತೆ ಪೊಲೀಸ್ನವರು ಹಲೋ ಸರ್ ಹೇಳಿ ಸರ್ ಏನಾಯ್ತು ಸರ್ ಅದೇ ಮಾತಾಡ್ತಾ ಇದೀನಿ ಸರ್ ಅಷ್ಟೊಂದೆಂದ್ರೆ ಹೆಂಗೆ ಅಂತ ಹೇಳೋ ಅಂತ ಬೇಡ ನಾನು ಆಫೀಸಲ್ ನಾನು ಏನು ಆನ್ಸರ್ ಮಾಡಕಾಗಲ್ಲ ನಾನು ಇನ್ನ ಕೈ ಕೊಡ್ತಕೋನಕಾಗಲ್ಲ ಯಾರು ಕೈ ಅಲ್ಲ நானೇ ಅಲ್ಲ ಅಲ್ಲ ಸರ್ ಒಂದೇ ತಡ 15 ಲಕ್ಷ ಅಂದ್ರೆ ನಾನು ಹೆಂಗೆ ಸರ್ ಸರ್ ಏನು ಮಾಡಬೇಕು ಅಂತ ಇದೀಯಾ ಸರ್ ಈ ಬಿಲ್ಲಿಂಗ್ ಅಲ್ಲೇ ನೋಡ್ಬನ್ನಿ ಸರ್ ಬೇಕಿದ್ರೆ

ಮೇಲ್ ಕುಂತ್ಕೊಂಡು ಅವಾಗ ಯಾರನ್ನ ಮಾಡ್ತಾರ ಇಲ್ಲ ಸರ್ ಈಗ ಆ ಹುಡುಗಿ ಒಂದ್ ವಾರನೇ ಆಯ್ತು ಸರ್ ಬಂದ್ಬಿಟ್ಟು ಅವತ್ತಿಂದ ಅದು ಆದಾಗ್ಲಿಂದ ಬಂದ ಸರ್ ಅವತ್ತಿಂದ ಅದಾದಾಗ್ಲಿಂದ ಬಂದೇ ಇಲ್ಲ ಸರ್ ಫೋನ್ ಮಾಡ್ತದೆ ಫೋನ್ ಹೋಯ್ತದೆ ಸ್ವಿಚ್ ಆಫ್ ಅಂತ ಹೇಳಿದೆ ರಿಂಗ್ ಬ್ಲಾಕ್ ಲಿಸ್ಟ್ ಅಲ್ಲಿ ಆಗ್ಬಿಟ್ಟಿದೆ ನಮ್ ಸ್ಟಾಫ್ ಎಲ್ಲಾರ್ದು ಇನ್ಕ್ಲೂಡ್ ಅವ್ರ ಮನೆ ಹತ್ರ ಹೋದ್ರೆ ಇಲ್ಲ ಹೇಳ್ತೀನಿ ಮಾಡ್ತೀಯಾ ಹಾ ಸರ್

ನಾನ್ ಸೂಸೈಡ್ ಮಾಡ್ಕೆ ಬೇಕಾಗುತ್ತೆ ಕ್ಲೋಸ್ ಮಾಡ್ಬಿಟ್ಟು ಶಿವ ನಾನು ಹೇಳೋದ್ ಅರ್ಥ ಆಗ್ತದಲ್ಲ ಶಿವ ಏನಾಗ ಅರ್ಥ ಆಗ್ತದಲ್ಲ ಶಿವ ಓನರ್ ಬೇರೆ ಅವನು ಎಲ್ಲ ಗೊತ್ತಾಯ್ತು ನನಗೆ ಇಲ್ಲ ಸರ್ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ಇರೋದು ಇಲ್ಲಿ ಏನು ಸರ್ ನಾನು ಪಾರ್ಟ್ನರ್ಶಿಪ್ ನೀನ್ ಆ ಇಂಟೀರಿಯರ್ ಇಂಟೀರಿಯರ್ ಎಲ್ಲ ಬಿಚ್ಕೊಂಡು ಹೋಗು ಇಲ್ಲ ಸರ್ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ಇದ್ದೀನಿ ಸರ್ ನಾನು ಇಂಟೀರಿಯರ್ ಡಿಸೈನ್ ಬಿಚ್ಕೊಂಡು ಹೋಗು ಅದಕ್ಕೆನೆ ನಿನ್ನ ಅಮೌಂಟ್ ನಿನ್ ಶೇರ್ ಎಷ್ಟು ಹಾಕಿದ್ರು ಅದಕ್ಕೆ ಇಂಟೀರಿಯರ್ ಇಂಟೀರಿಯರ್ ಬಿಚ್ಕೊಂಡು ಇದ್ದು ಹೋಗು ಅವನು ಯಾವನು ಚಂಡೀಗರಲ್ಲಿ ಅಲ್ಲಿ ಇತ್ಕೊಂಡು ಅವನ ಮಾತಾಡೋ ಕೆಲಸ ಏನಾಯ್ತು

ಆಮೇಲೆ ಅವ್ನು ಗಿನರ್ ಎಲ್ಲ ಪೂರ್ತಿ ನೀವು ಕೊಟ್ಟಿರೋ ಅಡ್ವಾನ್ಸ್ ವಾಪಸ್ ಕೊಡಲ್ಲ ಅವನ್ ಮೇಲೆ ಕೇಸ್ ಆತೈತಲ್ಲ ಓನರ್ ಮೇಲೆ ಬಿಲ್ಡಿಂಗ್ ಓನರ್ ಮೇಲೆ ಅವ್ನು ಪಾರ್ಟಿ ಮಾಡ್ತಾರೆ ಅವ್ನಿಂಗ ತೆಗೆದ್ ಬಾಡಿಗೆ ಕೊಟ್ಟಿದ್ದ ಅಂತ ಅವನು ಅಪರಾಧಿ ಅಂತ ಮಾಡ್ತಾರೆ